ಮೊದಲನೇದಾಗಿ ಎಲ್ರಿಗೂ ಹುಟ್ಟುಹಬ್ಬದ ಹ್ಯಾಪಿ ದೀಪಾವಳಿ. ಮುಖ್ಯವಾಗಿ ಮನೆ ಮುಂದೆ ಹುಡುಗರೆಲ್ಲ ರಂಗೋಲಿಯನ್ನ ಬಿಟ್ಟು ಹುಡುಗಿರೆಲ್ಲ ಆಟಂ ಬಾಂಬನ್ನ ಹೊಡೆದು ಬಣ್ಣಗಳನ್ನ ಹಚ್ಕೊಂಡು ಕ್ರಿಸ್ಮಸ್ ಅನ್ನ ಸೆಲೆಬ್ರೇಟ್ ಮಾಡಿ ಇವತ್ತು ನಮ್ಮ ಭಾರತಕ್ಕೆ ಸ್ವತಂತ್ರವನ್ನ ತಂದ್ಕೊಟ್ಟಿರೋ ನಮ್ಮ ಮೋದಿಜಿ ಅವರನ್ನ ಮನ್ಸಲ್ಲೇ ನೆನಪಿಸ್ಕೊಳ್ತಾ ಎಲ್ರ ಮನೆ ಹತ್ರಕ್ಕೂ ಸಾಂಟಾ ಕ್ಲಾಸ್ ಬಂದು ಗಿಫ್ಟ್ ಗಳನ್ನ ಕೊಡ್ಲಿ ಅಂತ ಶುಭ ಹಾರೈಸ್ತೀನಿ ಗಾಯ್ಸ್. ಆಕ್ಚುಲಿ ಏನ್ ಗೊತ್ತಾ, ನಾನ್ ಈ ರೀತಿ ಆಡ್ತಾ ಇಲ್ಲ, ನನ್ನ ಸಿಚುವೇಶನ್ ಈ ರೀತಿ ಆಡಿಸ್ತಾ ಇದೆ ಅಷ್ಟೇ. ಸೊ ಜೋಕ್ಸ್ ಅಪಾರ್ಟ್, ಮತ್ತೊಂದ್ಸಲ ನಿಮ್ಮೆಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆ ನಾವಿವತ್ ನೋಡಕ್ ಬಂದಿದೀವಿ ಒಂದು ಕಳ್ಳತನದ ಮೂವಿಯನ್ನ. ಅಂಡ್ ನಮ್ ಹಾಗೇನೆ ಲೈಫ್ ನಲ್ಲಿ ತುಂಬಾನೇ ಬರ್ಬಾದಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಎರಡ್ ರೂಪಾಯಿ ಮೂರ್ ರೂಪಾಯಿ ಇರ್ತಾ ಇರುವಂತಹ ಒಬ್ಬ ವ್ಯಕ್ತಿ ಅವನ ಜೀವನವನ್ನ ಯಾವ ಲೆವೆಲ್ಗೆ ತಗೊಂಡೋಗ್ತಾನೆ ಅಂದ್ರೆ ಅವನ್ಗೆ ದುಡ್ಡು ಬಂದ ಹಾಗೇನೆ ನಿಮ್ಗಳಿಗೂ ಕೂಡ ಬರ್ಲಿ ಅಂತ ನಾನು ಒಂದು ವಿಶ್ ಅನ್ನ ಕೇಳ್ಕೊಳ್ತೀನಿ. ಆ ರೀತಿ ಕಳ್ತನ ಮಾಡಿದ್ರೆ ಜೈಲ್ಗೆ ಹೋಗ್ಬೇಕು ಅಂತ ಯಾವ್ದೇ ಟೆನ್ಷನ್ ತಗೊಳ್ಬೇಡಿ, ಯಾಕಂದ್ರೆ ನಾನ್ ಕೂಡ ನಿಮ್ ಜೊತೆಗೇನೆ ಬರ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸರಿ, ಇವತ್ ನಾವ್ ನೋಡಕ್ ಬಂದಿರೋ ಮೂವಿ ಹೆಸರು the whisky robber ಅಂತ. ಇದೇ ರೀತಿ ವಿಡಿಯೋ ತುಂಬಾನೇ ಮಜವಾಗಿರುತ್ತೆ. ಆದ್ರೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗೆ ಗಾಯ್ಸ್, ನೀವು ಕೇಳೋ ಹಾಗೆ ತುಂಬಾ ವಿಡಿಯೋಗಳನ್ನ ಸೂಪರ್ ಆಗಿನೇ ಮಾಡ್ಕೊಟ್ರುವೆ ಕೂಡ ನೀವ್ಯಾರು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ಇಲ್ವಲ್ಲ. ದೀಪಾವಳಿ ಬೋನಸ್ ಅನ್ಕೊಂಡ್ಬಿಡ್ತೀನಿ, ನಮ್ಮ ಚಾನೆಲ್ ನ ತಪ್ಪದೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡ್ಬಿಡಿ. ಸರಿ, ತಡ ಮಾಡೋದ್ ಬೇಡ, ಇವತ್ತಿನ ವಿಡಿಯೋ ಒಳಗಡೆಗೆ ಎಂಟ್ರಿಯನ್ನ ಕೊಟ್ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ಅಟಿಲಾ ಅನ್ನುವ ಒಬ್ಬ ವ್ಯಕ್ತಿಯನ್ನ ತೋರಿಸ್ತಾರೆ. ಅಂಡ್ ಇವನೇನೆ ನಮ್ಮ ಇವತ್ತಿನ ಕಳ್ಳತನದ ಸ್ಟೋರಿಯ ಹೀರೋ. ಅಂಡ್ ಇವಾಗ ವಿಸ್ಕಿಯನ್ನ ಕೂಡ್ಕೊಂಡು ಹೊರಗಡೆಗೆ ಬರೋದನ್ನ ತೋರಿಸ್ತಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವನು ಬ್ಯಾಂಕುಗಳನ್ನ ಲೂಟಿ ಮಾಡುವಂತಹ ಒಬ್ಬ ಕಳ್ಳ. ಪಾಪ ತುಂಬಾನೇ ಒಳ್ಳೆ ಹುಡ್ಗ. ಆ ರೀತಿ ಕಳ್ಳತನ ಮಾಡಿ ಬರುವಂತ ದುಡ್ಡಿನಿಂದ ಲೈಫ್ ಅನ್ನ ಸಾಗಿಸ್ತಾ ಇದ್ದಾನೆ. ಅಂಡ್ ಇವಾಗ್ಲೂ ಕೂಡ ಒಂದು ಬ್ಯಾಂಕ್ ಅನ್ನ ಲೂಟಿ ಮಾಡೋದಿಕ್ಕಾಗಿನೇ ಹೋಗ್ತಾ ಇದ್ದಾನೆ. ಬಟ್ ಆದ್ರೆ ದರಿದ್ರದವ್ರು ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ಹೀರೋ ಒಂದು ಪೊಲೀಸ್ನ ಮುಂದಗಡೆ ಕುಳಿತಿರೋದನ್ನ ತೋರಿಸ್ತಾರೆ. ಅಂಡ್ ಇವನು ಕೇವಲ ಐದೇ ತಿಂಗಳಲ್ಲಿ ಸರಿಸುಮಾರು ಮೂವತ್ತಕ್ಕಿಂತ ಹೆಚ್ಚು ಬ್ಯಾಂಕ್ ಗಳನ್ನ ಲೂಟಿ ಮಾಡಿದಾನೆ. ಗೈಸ್, ಇವನ ನಂಬರ್ ಸಿಕ್ಕಿದ್ರೆ ಚೆನ್ನಾಗಿರೋದು ಅಲ್ವಾ? ಇವನ್ ಜೊತೆಗೆ ನಾವು ಕೂಡ ಕೆಲ್ಸಕ್ಕೆ ಜಾಯಿನ್ ಆಗ್ಬೋದಿತ್ತು. ಛೇ, ಒಳ್ಳೆ ಚಾನ್ಸ್ ಮಿಸ್ ಆಗೋಯ್ತು. ಇವಾಗ ನಮ್ಮ ಹೀರೋ ಅವನ ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಇದ್ದ ಅನ್ನೋದಾಗಿ ತೋರಿಸ್ತಾರೆ. ನಮ್ಮ ಹೀರೋವಿನ ಮದರು ಚಿಕ್ಕ ವಯಸ್ಸಿನಲ್ಲೇ ತೀರೋಗ್ಬಿಡ್ತಾರೆ. ಆದ್ರಿಂದ ಇವನ ಫಾದರು ಸ್ವಲ್ಪ ದಿನಗಳ ಕಾಲ ನೋಡ್ಕೊಳ್ತಾರೆ. ಬಟ್ ಆದ್ರೆ ದುಡ್ಡು ಇಲ್ದೇ ಇರೋ ಕಾರಣವಾಗಿ ಇವನಿಗೆ ಚೆನ್ನಾಗಿನೇ ಒಡೆದು ಮನೆಯಿಂದ ಹೊರಗಡೆಗೆನೆ ಆಗ್ಬಿಡ್ತಾರೆ. ಇದನ್ನ ನೋಡೋ ಒಂದು ಒಳ್ಳೆ ಫ್ಯಾಮಿಲಿ ನಮ್ಮ ಹೀರೋವನ್ನ ದತ್ತುವಾಗಿ ತಗೋತಾರೆ. ಆದ್ರೆ ಅಣ್ಣ ಚಿಕ್ಕ ವಯಸ್ಸಿಂದಾನೇ ಅವನ ಕೆಲ್ಸನ ಶುರು ಮಾಡ್ಕೊಬಿಟ್ಟಿದ್ದಾನೆ. ಇವನು ಮಾಡೋ ಖತರ್ನಾಕ್ ಕಂತ್ರಿ ಕೆಲ್ಸಗಳನ್ನ ನೋಡಿ ಸೀದಾ ಕರ್ಕೊಂಡೋಗಿ ಒಂದು ಹಾಸ್ಟೆಲ್ಗೆನೆ ಹಾಕ್ಬಿಡ್ತಾರೆ. ಆದ್ರೆ ಅದು ಹೇಳೋದಿಕ್ ಮಾತ್ರ ಹಾಸ್ಟೆಲ್ನ ರೀತಿ ಇದೆ, ಬಟ್ ಆದ್ರೆ ಅದು ನಿಜವಾಗ್ಲೂ ಒಂದು ಜೈಲ್ನ ಹಾಗೇನೆ ಇರುತ್ತೆ. ಯಾಕಂದ್ರೆ ಚಿಕ್ಕ ಮಕ್ಳು ಅಂತಾನೆ ನೋಡ್ದೆ ಚೆನ್ನಾಗಿನೇ ಒಡ್ದು ಅತ್ಯಾಚಾರವನ್ನ ಮಾಡ್ತಾರೆ ಮಕ್ಕಳಿಗೆ.
ಬೇರೆ ದಾರಿ ಇಲ್ದೆ ನಮ್ಮ ಹೀರೋ ಅದೇ ಜೀವನದಲ್ಲಿ ಬದುಕಿ ಬೆಳೆದು ದೊಡ್ಡವನಾಗ್ತಾನೆ. ನಂತರ ನಮ್ಮ ಹೀರೋ ಒಂದು ಆರ್ಮಿಯ ಫೋರ್ಸ್ಗೆ ಜಾಯಿನ್ ಆಗ್ತಾನೆ. ಅಂಡ್ ಅವನಿಗೆ ಗನ್ಗಳನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದಾಗಿ ಎಲ್ಲ ಟ್ರೈನಿಂಗ್ ಅನ್ನ ಕೊಡ್ತಾರೆ. ನೆಕ್ಸ್ಟ್ ನಮ್ಮ ಹೀರೋಗೆ ಒಂದು ಜೈಲಲ್ಲಿ ಗಾರ್ಡ್ ಕೆಲ್ಸ ಕೂಡ ಸಿಗುತ್ತೆ. ಸರಿ ಓಕೆ ಅಂತ ಅವನ ಡ್ಯೂಟಿಯನ್ನ ಮಾಡ್ತಾ ಇರ್ಬೇಕಾದ್ರೆ ಒಂದು ದಿನ ಇಬ್ಬರು ಖೈದಿಗಳು ಆ ಜೈಲಿಂದ ಎಸ್ಕೇಪ್ ಆಗೋದಿಕ್ಕಾಗಿನೇ ನೋಡ್ತಾರೆ. ಅಂಡ್ ಇದನ್ನ ನೋಡುವ ನಮ್ಮ ಹೀರೋ ಅವನ ಗನ್ನನ್ನ ಕೈಗೆತ್ಕೋತಾನೆ. ಆದ್ರೆ ಅವರಿಗೆ ಶೂಟ್ ಮಾಡುವಂತಹ ಪವರು ನಮ್ಮ ಹೀರೋಗೆ ಇಲ್ದಿರೋದ್ರಿಂದ ಶೂಟ್ ಅನ್ನ ಮಾಡೋದಿಲ್ಲ. ಬಟ್ ಆದ್ರೆ ಬೇರೆ ಆಫೀಸರ್ಗಳು ಶೂಟ್ ಅನ್ನ ಮಾಡಿ ಅವರ ಖಾತೆಯನ್ನ ಮುಗಿಸಾಕ್ತಾರೆ. ಅಷ್ಟೇ, ಇದನ್ನ ನಮ್ ಹೀರೋ ಕೈಯಲ್ಲಿ ನೋಡಿ ತಡ್ಕೊಳ್ಳೋದಿಕ್ಕೇನೆ ಆಗೋದಿಲ್ಲ. ಈ ಮನುಷ್ಯರು ಎಷ್ಟೊಂದು ಕ್ರೂರಿಗಳು, ಒಂದು ಸ್ವಲ್ಪನುವೇ ಕರುಣೆನೇ ಇಲ್ಲ ಅಂತ ತುಂಬಾನೇ ಬೇಜಾರಿಗೆ ಒಳಗಾಗ್ತಾನೆ. ಆದ್ರಿಂದ ನಾವು ಈ ಜಾಗದಲ್ಲಿ ಇರ್ಲೇಬಾರ್ದು ಅಂತ ಒಂದು ದಿನ ಸರಿಯಾದ ಟೈಮ್ ನೋಡ್ಕೊಂಡು ಆ ಜೈಲಿನಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಅಲ್ದೆ ಬೇರೆ ದೇಶಕ್ಕಾದ್ರೂ ಹೋಗೋಣ ಅಂತ ನೋಡಿದ್ರೆ ಟಿಕೆಟ್ ತಗೊಳ್ಳುವಷ್ಟು ದುಡ್ಡು ಕೂಡ ನಮ್ಮ ಹೀರೋವಿನ ಹತ್ರ ಇರೋದಿಲ್ಲ. ಆದ್ರಿಂದ ಯಾರಿಗೂ ಗೊತ್ತಾಗದೇ ಇರುವ ರೀತಿಯಲ್ಲಿ ಟ್ರೈನ ಕೆಳಗಡೆ ನೇತಾಡ್ಕೊಂಡು ಯಾವ್ದೋ ಒಂದು ಟ್ರೈನ್ ಹತ್ಕೊಂಡು ಬೇರೆ ದೇಶಕ್ಕೆನೆ ತಲುಪ್ತಾನೆ. ಅಂಡ್ ಇವಾಗ ನಮ್ಮ ಹೀರೋಗೆ ಫುಲ್ ಆಗಿ ಫ್ರೀಡಮ್ ಸಿಕ್ಬಿಟ್ಟಿದೆ. ಅಲ್ಲದೆ ಐಸ್ ಹಾಕಿಯನ್ನ ಆಡ್ಬೇಕು ಅನ್ನೋದಾಗಿ ನಮ್ಮ ಹೀರೋ ಒಂದು ಕನ್ಸನ್ನವೇ ಕೂಡ ಮಡಗಿದಾನೆ. ಆದ್ರೆ ಅಲ್ಲಿ ಅಡ್ಮಿಷನ್ ತಗೊಳ್ಳುವಷ್ಟು ಹಣ ಕೂಡ ಇಲ್ಲ. ಅಲ್ದೆ ಇರೋದಿಕ್ಕೆ ಜಾಗ ಇಲ್ಲ, ಮನೆ ಇಲ್ಲ, ತಿನ್ನೋದಿಕ್ಕೆ ಫುಡ್ ಇಲ್ಲ, ಏನುವೇ ಇಲ್ಲ ಅಲ್ವಾ? ಆದ್ರಿಂದ ಆ ಗೇಮ್ ನಡೆಯುವ ಜಾಗದಲ್ಲೇ ಒಂದು ಕೆಲ್ಸಕ್ಕಾಗಿ ಸೇರ್ಕೊಳ್ತಾನೆ. ನಂತರ ಅಲ್ಲಿ ಬರೋ ಹಣವನ್ನ ಮತ್ತೆ ಅವ್ರಿಗೇನೆ ಕೊಟ್ಟು ಗೇಮ್ ಅನ್ನ ಪ್ರಾಕ್ಟೀಸ್ ಮಾಡೋದಿಕ್ಕೆ ಅಡ್ಮಿಷನ್ ಅನ್ನ ತಗೊಳ್ತಾನೆ. ನಂತರ ಅದೇ ರೀತಿ ಅಲ್ಲೇ ಕೆಲ್ಸವನ್ನ ಮಾಡ್ಕೊಂಡು ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡು ಇರ್ಬೇಕಾದ್ರೆ ಎಲ್ರ ಜೊತೆನೂ ಕ್ಯಾಶುವಲ್ ಆಗಿ ಫ್ರೆಂಡ್ಶಿಪ್ ಆಗುತ್ತೆ ಅಲ್ವಾ? ಸೊ ಅದೇ ರೀತಿ ಎಲ್ರ ಹತ್ರ ತುಂಬಾನೇ ಬೇಗನೆ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಳ್ತಾನೆ. ಅಂಡ್ ಎಲ್ರು ಹೊರಗಡೆ ಸುತ್ತಾಡೋಣ, ಎಣ್ಣೆಯನ್ನ ಹಾಕೋಣ, ಪಾರ್ಟಿ ಮಾಡೋಣ ಅನ್ನೋದಾಗಿ ಒಂದು ಚಿಕ್ಕ ಪಾರ್ಟಿಯನ್ನ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಹೀರೋವಿನ ಕಣ್ಣಿಗೆ ಒಂದು ಬ್ಯೂಟಿಫುಲ್ ಆದ ಹುಡುಗಿ ಕಾಣಿಸ್ತಾಳೆ. ಅಷ್ಟೇ ನೋಡಿದ ಕೂಡ್ಲೆ ಜೊಳ್ಳೆನ ಸುರಿಸ್ಕೊಂಡು ಲವ್ ಅಟ್ ಫಸ್ಟ್ ಸೈಟ್ ಆಗ್ಬಿಡುತ್ತೆ. ಆದ್ರಿಂದ ಅವಳಿಗೆ ಲೈನ್ ಹಾಕಿ ಏನಾದ್ರೂ ಮಾತಾಡ್ಸೋಕೆ ಟ್ರೈ ಮಾಡೋಣ ಅಂತ ಹೊರಗಡೆಗೆನೆ ಬರ್ತಾನೆ. ಅಂಡ್ ಅದೇ ರೀತಿ ಬಂದು ಮಾತಾಡಿಸ್ಬೇಕಾದ್ರೆ ಅವಳ ಹೆಸರು ಬಂದು ಕೇಟ. ನಮ್ಮ ಹೀರೋಗೆ ಬೇರೆ ಅವಳನ್ನ ನೋಡಿದ ಕೂಡ್ಲೇನೆ ಲವ್ ಆಗ್ಬಿಟ್ಟಿದೆ. ಅದ್ರಲ್ಲಿ ಬೇರೆ ನಮ್ಮ ಹುಡುಗರು ಚಾನ್ಸ್ ಸಿಕ್ಕಿದ್ರೆ ಬಿಟ್ಬಿಡ್ತಾರಾ? ಸೊ ತುಂಬಾನೇ ಬಿಲ್ಡಪ್ ಅನ್ನ ಕೊಟ್ಟು ಫ್ಲರ್ಟ್ ಅನ್ನೆಲ್ಲ ಮಾಡಿ ಅವಳನ್ನ ಮೂವಿಗಾಗಿ ಕರ್ಕೊಂಡೋಗ್ತಾನೆ. ಆದ್ರೆ ಇವನ ಸಿಚುವೇಶನ್ ಎಷ್ಟೊಂದು ಕೆಟ್ಟದಾಗಿ ನಡೀತಾ ಇದೆ ಅಂದ್ರೆ ಅವನ ಗರ್ಲ್ ಫ್ರೆಂಡಿಗೆ ಒಂದು ಪಾಪ್ಕಾರ್ನ್ ಕೊಡ್ಸುವಷ್ಟು ಕೂಡ ಹಣ ಬಿದ್ದಿರ್ತಾ ಇಲ್ಲ ನಮ್ಮ ಹೀರೋವಿನ ಹತ್ರ. ಅಷ್ಟೇ ನಾವೆಂತ ದರಿದ್ರದಲ್ಲಿ ಸಿಕ್ಕಾಕೊಂಡಿದೀವಿ ಅಂತ ನಮ್ಮ ಹೀರೋ ತುಂಬಾನೇ ಬೇಜಾರಾಗ್ಬಿಡ್ತಾನೆ. ಯಾವ್ದಾದ್ರೂ ದೊಡ್ಡ ಕೆಲ್ಸವನ್ನ ಹುಡುಕಿ ಜಾಬ್ ಮಾಡೋಣ ಅಂದ್ರೆ ಇವನು ನೋಡಿದ್ರೆ ಬೇರೆ ದೇಶದಿಂದ ಎಸ್ಕೇಪ್ ಆಗಿ ಬಂದಿದ್ದಾನೆ. ಇಲ್ಲಿ ಕೆಲ್ಸವನ್ನ ಮಾಡ್ಬೇಕು ಅಂದ್ರೆ ಈ ದೇಶದ ಸಿಟಿಸನ್ ಆಗಿರ್ಬೇಕು. ಆದ್ರಿಂದ ಸಿಟಿಸನ್ ಮಾಡ್ಸೋಣ ಅಂತ ಇಮಿಗ್ರೇಷನ್ ಆಫೀಸ್ಗೆನೆ ಬರ್ತಾನೆ. ನಂತರ ತುಂಬಾ ಹೊತ್ತು ಲೈನ್ ಅಲ್ಲಿ ನಿಂತ್ಕೊಂಡು ಕಾದು ಕೊನೆಗೆ ಇವನ ಸಿಚುವೇಶನ್ ಬಂದಾಗ, ನೋಡಪ್ಪ ನಿನ್ನ ದೇಶದಿಂದ ಕೆಲವು ಡಾಕ್ಯುಮೆಂಟ್ ಗಳನ್ನ ತರಬೇಕು, Aadhaar card, PAN card, birth certificate, death certificate ಎಲ್ಲವನ್ನ ತಂದ್ಬಿಡು, ಒಂದ್ ವಾರ ನಿನ್ನ ಅಲ್ಲೋಗು ಇಲ್ಲೋಗು ಅಂತ ಅಲಸಿ ಆಮೇಲೆ ಮಾಡ್ಕೊಟ್ಬಿಡ್ತೀನಿ ಅನ್ನೋದಾಗಿನೇ ಹೇಳ್ತಾರೆ. ಆದ್ರೆ ನಮ್ ಹೀರೋಗೆ ಅವನ ದೇಶಕ್ಕೆ ವಾಪಸ್ ಹೋಗೋದು ಅಂದ್ರೆ ಇವನ ತಲೆನ ಇವನೇನೆ ತಗೊಂಡೋಗಿ ಕತ್ತಿಯ ಮೇಲೆ ಮಡಗುವಷ್ಟು ತುಂಬಾನೇ ರಿಸ್ಕ್ ಆಗ್ಬಿಟ್ಟಿದೆ. ನೆಕ್ಸ್ಟ್ ಡೇ ನಮ್ ಹೀರೋ ಅವನ ಫ್ರೆಂಡ್ಸ್ ಗಳ ಜೊತೆ ಜಿಮ್ ನಲ್ಲಿ ವರ್ಕೌಟ್ ಮಾಡ್ಬೇಕಾದ್ರೆ ಝೀರೋ ಅನ್ನುವ ಮತ್ತೊಬ್ಬ ಫ್ರೆಂಡ್ ನ ಹತ್ರ ಹೆಲ್ಪ್ ಅನ್ನ ಕೇಳ್ತಾನೆ.
ಯಾಕಂದ್ರೆ ಈ ಝೀರೋವಿನ ಅಂಕಲು ಇಮಿಗ್ರೇಷನ್ ಆಫೀಸ್ ನಲ್ಲಿ ಕೆಲ್ಸವನ್ನ ಮಾಡ್ತಾರೆ. ಇವಾಗ ಈ ಝೀರೋ ಬೇರೆ ನಮ್ಮ ಹೀರೋಗೆ ಫ್ರೆಂಡ್ ಆಗಿದ್ದಾನೆ ಅಲ್ವಾ, ಸೊ ಹೇಗಾದ್ರೂ ಇನ್ಫ್ಲೂಯೆನ್ಸ್ ಅನ್ನ ಮಾಡಿ ಸಿಟಿಸನ್ ಅನ್ನ ತಗೊಳ್ಳೋಣ ಅನ್ನೋದಾಗಿ ಇವನ ಫ್ರೆಂಡ್ ಹತ್ರ ಒಂದು ಹೆಲ್ಪ್ ಅನ್ನ ಕೇಳ್ತಾನೆ. ಅದೇ ರೀತಿಯ ಝೀರೋ ಕೂಡ ಸರಿ ಬಿಡು ಮಚ್ಚ ಮಾಡಿಸ್ಕೊಡೋಣ ಅನ್ನೋದಾಗಿನೇ ಹೇಳ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಅವನ ಹತ್ರ ಇರುವ ಸ್ವಲ್ಪ ಹಣವನ್ನ ತಗೊಂಡು ಆ ಝೀರೋವಿನ ಅಂಕಲ್ ನ ಮೀಟ್ ಮಾಡೋದಿಕ್ಕಾಗಿನೇ ಬರ್ತಾನೆ. ಆದ್ರೆ ಅಷ್ಟು ಹಣವನ್ನ ನೋಡುವ ಅಂಕಲ್, ಅರೆ ಏನಪ್ಪಾ ನೀನು ಇಷ್ಟೇ ಇಷ್ಟು ಹಣವನ್ನ ತಂದಿದ್ಯಾ, ಇದ್ರಲ್ಲಿ ಸಿಟಿಸನ್ ಅನ್ನ ಕೊಡಿಸ್ಬೇಕು ಅಂದ್ರೆ ಹೇಗಾಗುತ್ತೆ, ಆದಷ್ಟು ಬೇಗ ಇನ್ನೂ ಸ್ವಲ್ಪ ಹಣವನ್ನ ಅಡ್ಜಸ್ಟ್ ಮಾಡೋದಿಕ್ಕೆ ಟ್ರೈ ಮಾಡು, ಸದ್ಯಕ್ಕೆ ಇಷ್ಟು ಹಣವನ್ನ ತಗೊಂಡು ನಿನ್ಗೆ ಸಿಟಿಸನ್ ಕೊಡ್ಸೋದಿಕ್ಕೆ ತುಂಬಾನೇ ಟ್ರೈ ಮಾಡ್ತೀನಿ ಅನ್ನೋದಾಗಿನೇ ಹೇಳ್ತಾನೆ. ನೆಕ್ಸ್ಟ್ ನಮ್ ಹೀರೋ ಅಲ್ಲಿಂದ ಹೊರಟು ಅವನ ಪ್ರಾಕ್ಟೀಸ್ ಅನ್ನವೇ ಕೂಡ ಮುಗಿಸ್ಕೊಂಡು ವಾಪಸ್ಸು ಮನೆಗೇನೆ ಬಂದು ಟಿವಿಯನ್ನ ಆನ್ ಮಾಡ್ತಾನೆ. ಬಟ್ ಆದ್ರೆ ಇವಾಗ ನಮ್ಮ ಹೀರೋಗೆ ಮತ್ತೊಂದು ಟ್ವಿಸ್ಟ್ ಕಾದಿರುತ್ತೆ. ನಮ್ ಹೀರೋ ಯಾವ ದೇಶದಿಂದ ಎಸ್ಕೇಪ್ ಆಗಿ ಬಂದಿದ್ದಾನೋ ಆ ದೇಶದ ಡಿಕ್ಟೇಟರು ತೀರೋಗ್ಬಿಟ್ಟಿದ್ದಾರೆ. ಈ ವಿಷಯ ತಿಳ್ಕೊಳ್ಳುವ ನಮ್ಮ ಹೀರೋ ತುಂಬಾನೇ ಟೆನ್ಷನ್ಗೆ ಒಳಗಾಗ್ತಾನೆ. ಯಾಕಂದ್ರೆ ಇವನಿಗೆ ಆ ದೇಶದಿಂದ ಅಪ್ರೂವಲ್ ಸಿಗ್ಬೇಕು ಅಲ್ವಾ. ಸೊ ಇವಾಗ ಏನಾಗುತ್ತೋ ಏನಾಗಲ್ವೋ ಗೊತ್ತಿಲ್ಲ ಅನ್ನೋದಾಗಿ ಗಾಬರಿಗೆ ಒಳಗಾಗ್ತಾನೆ. ಅಷ್ಟೇ ಅಲ್ಲ, ಅವನು ಪ್ರಾಕ್ಟೀಸ್ ಅನ್ನ ಮಾಡೋಕ್ ಬಂದ್ರೆ ಕೂಡ ತುಂಬಾನೇ ಬೇಜಾರ್ನಲ್ಲೇ ಇರ್ತಾನೆ. ಯಾಕಂದ್ರೆ ಇವನು ಇನ್ನವೇ ಸಿಟಿಸನ್ ಆಗಿಲ್ಲ, ಯಾವ್ದೇ ಡಾಕ್ಯುಮೆಂಟ್ವೇ ಇಲ್ಲ, ಏನುವೇ ಇಲ್ಲ. ಸೊ ಅಪ್ಪಿ ತಪ್ಪಿ ಆಫೀಸರ್ಗಳಿಗೆ ಗೊತ್ತಾದ್ರೆ ಇವನ ದೇಶಕ್ಕೆ ವಾಪಸ್ ಕಳಿಸ್ಬಿಡ್ತಾರೆ. ಆದ್ರಿಂದ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲದೆ ಟೆನ್ಷನ್ ಅಲ್ಲೇ ಇರ್ತಾನೆ. ಅಂಡ್ ಇದೇ ಟೈಮ್ ನಲ್ಲಿ ಇವನ ಗರ್ಲ್ ಫ್ರೆಂಡ್ ಆಗಿರ್ತಾ ಇರುವ ಕೇಟು ನಮ್ಮ ತಂದೆ ತಾಯಿ ನಿನ್ನನ್ನ ಮೀಟ್ ಮಾಡೋದಿಕ್ಕೆ ಕರ್ದಿದ್ದಾರೆ ಬಾ ಅನ್ನೋದಾಗಿ ಇನ್ವೈಟ್ ಅನ್ನ ಮಾಡ್ತಾಳೆ. ಸರಿ ಓಕೆ ಅಂತ ನಮ್ಮ ಹೀರೋ ಕೂಡ ಸೂಪರ್ ಆಗಿನೇ ರೆಡಿಯಾಗಿ ಬರ್ತಾನೆ. ಅಂಡ್ ಕೇಟ್ ಅವಳ ಪೇರೆಂಟ್ಸ್ ಅನ್ನ ನೋಡಿದ್ರೆ ನೀನು ಯಾವ ಕೆಲ್ಸ ಮಾಡ್ತೀಯಪ್ಪ, ಮುಂದೆ ಫ್ಯೂಚರ್ ಏನ್ ಪ್ಲಾನ್ ಮಾಡಿದ್ಯಾ ಅನ್ನೋದಾಗಿ ತುಂಬಾ ಕ್ವಶನ್ ಗಳನ್ನ ಕೇಳ್ತಾರೆ. ಆದ್ರೆ ನಮ್ ಹೀರೋವಿನ ಹತ್ರ ಯಾವ ಕ್ವಶನ್ಗೆ ಆನ್ಸರ್ ಇಲ್ಲ. ಅಲ್ದೆ ಕೇಟ ಕೂಡ ಒಂದು ಒಳ್ಳೆಯ ಜಾಬ್ ಅನ್ನ ಇಟ್ಕೊಂಡು ತುಂಬಾನೇ ಹಣವನ್ನ ಸಂಪಾದಿಸ್ತಾ ಇದ್ದಾಳೆ. ಸೊ ಈ ಎಲ್ಲಾ ವಿಷಯಗಳು ನಮ್ಮ ಹೀರೋವಿಗೆ ಗೊತ್ತಾಗ್ಬೇಕಾದ್ರೆ ತುಂಬಾನೇ ನಾಚಿಕೆಯಾಗಿ ಸೈಲೆಂಟ್ ಆಗಿ ಆ ಜಾಗದಿಂದ ಎದ್ದು ಹೊರಗಡೆಗೆನೆ ಬಂದ್ಬಿಡ್ತಾನೆ. ಅಂಡ್ ಇದನ್ನ ನೋಡೋ ಕೇಟಾಗವೆ ಕೂಡ ತುಂಬಾನೇ ಬೇಜಾರಾಗ್ಬಿಡುತ್ತೆ. ನೆಕ್ಸ್ಟ್ ನಮ್ ಹೀರೋ ಯಾವ್ದೋ ಒಂದು ಕೆಲ್ಸದ ಮೇಲೆ ಒಂದು ಪೋಸ್ಟ್ ಆಫೀಸ್ಗೆನೆ ಬರ್ತಾನೆ. ಅಂಡ್ ಅಲ್ಲಿ ಬಂದು ನೋಡಿದ್ರೆ ಒಂದೇ ಒಂದು ಸೆಕ್ಯೂರಿಟಿ ಕೂಡ ಇರೋದಿಲ್ಲ. ಅಂಡ್ ಇವಾಗಿನಿಂದ ನಮ್ಮ ಹೀರೋವಿನ ತಲೆಯಲ್ಲಿ ತುಂಬಾನೇ ಐಡಿಯಾಗಳು ಸ್ಟಾರ್ಟ್ ಆಗುತ್ತೆ. ಅರೆ ಇಲ್ಲಂತೂ ಒಬ್ಬ ಸೆಕ್ಯೂರಿಟಿ ಕೂಡ ಇಲ್ಲ, ಹಾಗಿದ್ರೆ ನಾವಿಲ್ಲಿಂದ ಹಣವನ್ನ ಕದಿಬಹುದಲ್ಲ ಅಂತ ತುಂಬಾನೇ ಐಡಿಯಾಗಳು ಬರುತ್ತೆ. ಆದ್ರೆ ಡೈರೆಕ್ಟ್ ಆಗಿ ಕಳ್ತನ ಮಾಡೋಕೆ ಆಗಲ್ಲ ಅಲ್ವಾ, ಸ್ವಲ್ಪನಾದ್ರೂ ಟಚ್ ಅಪ್ ಸೆಟಪ್ ಏನಾದ್ರೂ ಬೇಕು ಅಂತ ಒಂದು ಮಾರ್ಕೆಟ್ಗೆ ಬಂದು ಚಿಕ್ಕ ಮಕ್ಕಳು ಆಡುವ ದೀಪಾವಳಿ ಗನ್ನು ವಿಗ್ಗು ಎಲ್ಲವನ್ನ ಪರ್ಚೇಸ್ ಮಾಡ್ತಾನೆ. ನಂತರ ಎಲ್ಲವನ್ನ ಹಾಕೊಂಡು ಒಂದು ಆಫೀಸರ್ನ ರೀತಿ ಸೂಪರ್ ಆಗಿನೇ ರೆಡಿ ಆಗ್ತಾನೆ. ಕಳ್ಳತನ ಮಾಡೋಕವೇ ಮುಂಚೆ ಒಂದು ವಿಸ್ಕಿಯ ಪೋರ್ಟಲ್ ಅನ್ನ ಎತ್ತುತ್ತಾನೆ. ಯಾಕಂದ್ರೆ ಮೊದಲನೇ ಬಾರಿ ಹೋಗ್ತಾ ಇದ್ದಾನೆ ಅಲ್ವಾ, ಸೊ ನಾವು ಎಲ್ಲವೇ ಗಾಬರಿ ಆಗ್ಬಾರ್ದು, ಹೆದರ್ಕೊಳ್ಬಾರ್ದು ಅನ್ನೋದಾಗಿ ಒಂದು ಬಾಟಲ್ ಅನ್ನ ಎತ್ತಿ ಫುಲ್ ಆಗಿ ಕುಡಿತಾನೆ. ನೆಕ್ಸ್ಟ್ ಫುಲ್ ಕಾನ್ಫಿಡೆನ್ಸ್ ಅನ್ನ ತಗೊಂಡು ಆ ಪೋಸ್ಟ್ ಆಫೀಸ್ ನ ಒಳಗಡೆಗೆನೆ ಬರ್ತಾನೆ. ಆದ್ರೂ ಕೂಡ ಧೈರ್ಯ ಇವನಿಗೆ ಸಾಕಾಗ್ತಾನೆ ಇಲ್ಲ. ಎಷ್ಟೊಂದು ಟೆನ್ಷನ್ ಆಗಿದ್ದಾನೆ ಅಂದ್ರೆ ಮುಖದಲ್ಲಿ ಬೆವರು ಕೂಡ ಬರ್ತಾ ಇದೆ. ಬಟ್ ಆದ್ರೆ ಅಲ್ಲಿ ವರ್ಕನ್ನ ಮಾಡುವ ಸ್ಟಾಫ್ಗೆ ಯಾವ್ದೇ ರೀತಿ ಡೌಟ್ ಬರೋದಿಲ್ಲ. ತುಂಬಾನೇ ಹೈಫೈ ಆಗಿ ಡ್ರೆಸ್ ಅನ್ನ ಮಾಡ್ಕೊಂಡ್ ಬಂದಿದ್ದಾನೆ ಅಲ್ವಾ, ಯಾವ ಆಂಗಲ್ ಇಂದ ನೋಡಿದ್ರೆ ಕಳ್ಳನ ಹಾಗೆ ಕಾಣಿಸೋದಿಲ್ಲ.
ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಹೀರೋ ಅವನ ಡಮ್ಮಿ ಗನ್ ಅನ್ನವೇ ತೋರ್ಸಿ ಎಲ್ಲರನ್ನ ಹೆದ್ರಿಸಿ ಒಂದು ರೂಮ್ ನಲ್ಲಿ ಲಾಕ್ ಅನ್ನ ಮಾಡ್ಬಿಡ್ತಾನೆ. ನಂತರ ಇವನ ಕೈಗೆ ಎಷ್ಟು ಹಣ ಸಿಗುತ್ತೋ ಎಲ್ಲವನ್ನ ಒಂದು ಬ್ಯಾಗ್ ನ ಒಳಗಡೆಗೆನೆ ತುಂಬಿಕೊಂಡು ಸಕ್ಸಸ್ಫುಲ್ ಆಗಿ ಕಳ್ತನ ಮಾಡಿ ಆ ಜಾಗದಿಂದ ಎಸ್ಕೇಪ್ ಆಗ್ತಾನೆ. ನೆಕ್ಸ್ಟ್ ಆ ಜಾಗದಿಂದ ಓಡ್ಕೊಂಡು ಒಂದು ಟ್ರೈನ್ ಹೋಗುವ ಸುರಂಗದ ಒಳಗಡೆಗೆನೆ ಬಂದು ಅವನು ಹಾಕಿರುವ ವಿಗ್ಗು, ಶೂ, ಬಟ್ಟೆ ಎಲ್ಲವನ್ನ ಕಿತ್ತಿ ಬಿಸಾಕ್ತಾನೆ. ಯಾವುದೇ ಕಾರಣಕ್ಕೂ ನಾವು ಸಿಕ್ಕಾಕೊಳ್ಬಾರ್ದು ಅಂತ ಎಲ್ಲವನ್ನ ಬಿಚ್ಚಿ ಬಿಸಾಡಿ ಸೈಲೆಂಟ್ ಆಗಿ ಅವನ ಮನೆಗೆನೆ ಬಂದು ಅವನು ತಂದಿರುವ ಹಣವನ್ನೆಲ್ಲ ಸುರಿತಾನೆ. ಅಷ್ಟೇ, ಮೊದಲನೇ ಬಾರಿಗೆ ನಮ್ಮ ಹೀರೋ ತುಂಬಾನೇ ಹ್ಯಾಪಿಯಾಗಿರೋದನ್ನ ತೋರಿಸ್ತಾರೆ. ಮೊದಲನೇ ಬಾರಿ ಕಳ್ಳತನ ಮಾಡಿದ್ರುವೆ ಕೂಡ ತುಂಬಾನೇ ಹಣವನ್ನ ಸಂಪಾದನೆ ಮಾಡಿದಾನೆ. ಇವಾಗಿನಿಂದ ನಮ್ಮ ಹೀರೋವಿನ ಲೈಫು ಪೂರ್ತಿಯಾಗಿ ಬದಲಾಗುತ್ತೆ. ಅಂಡ್ ನಮ್ಮ ಕೈಗುವೆ ಹಣ ಸಿಕ್ಕಿದ್ರೆ ಮೋಜು ಮಸ್ತಿಯನ್ನ ಮಾಡೋಕೆ ಶುರುವನ್ನ ಮಾಡ್ಕೊಳ್ತೀವಿ ಅಲ್ವಾ? ಅದೇ ರೀತಿ ಇವ್ನು ಕೂಡ ಮೋಜು ಮಸ್ತಿಯನ್ನ ಮಾಡೋದೇನು, ಪಾರ್ಟಿ ಪಬ್ಗಳನ್ನ ಸುತ್ತೋದೇನು, ಅಲ್ದೆ ಜೀರೋವಿನ ಅಂಕಲ್ಗೆ ಇನ್ನ ಸ್ವಲ್ಪ ಹಣವನ್ನ ಕೊಡ್ಬೇಕಿತ್ತು ಅಲ್ವಾ? ಆ ಸಾಲವನ್ನುವೆ ಕೂಡ ಕ್ಲಿಯರ್ ಅನ್ನ ಮಾಡ್ಬಿಡ್ತಾನೆ. ಅಷ್ಟೇ ಅಲ್ದೆ ತುಂಬಾನೇ ಹಣ ಖರ್ಚು ಮಾಡಿ ಒಂದು ಲಕ್ಸುರಿ ಕಾರನ್ನುವೆ ತಗೋತಾನೆ ಗುರು. ಗೈಸ್, ನಿಮ್ ಹತ್ರ ಪ್ಲಾನ್ ಇದ್ರೆ ನಾವು ಕೂಡ ಏನಾದ್ರೂ ಮಾಡೋಣ ಬನ್ನಿ ಗೈಸ್. ನೆಕ್ಸ್ಟ್ ನಮ್ ಹೀರೋ ಸ್ವಲ್ಪ ದಿನಗಳ ನಂತರ ಕೇಟ ಅವಳನ್ನ ಮೀಟ್ ಮಾಡೋದಿಕ್ಕೇನೆ ಬರ್ತಾನೆ. ಲೋ ನಾಲಾಯಕ್ ನನ್ ಮಗ್ನೆ, ನನ್ನನ್ನ ಒಬ್ಬಳನ್ನೇ ಬಿಟ್ಟು ಎಲ್ಲಿಗೋ ಹೋಗಿದ್ದೆ, ನನ್ನನ್ನ ಲವ್ವರನ್ನ ಮಾಡ್ಕೊಂಡ್ಮೇಲೆ ನನ್ನ ಜೊತೆಯಾಗಿ ಟೈಮನ್ನ ಕೊಡ್ಬೇಕು ಅಂತ ಗೊತ್ತಿಲ್ವಾ ನಿನ್ಗೆ ಅಂತ ಬೈತಾಳೆ. ಅದ್ಕೆ ನಮ್ ಹೀರೋ ತುಂಬಾನೇ ಸ್ಟೈಲ್ ಆಗಿ, ಹಾ ಎಷ್ಟು ದಿನ ಅಂತ ನಾನು ಬಡವನ ಹಾಗೆ ಬದುಕ್ಬೇಕು, ಆದ್ರಿಂದ ಪರ್ಸನಲ್ ಆಗಿ ಒಂದು ದೊಡ್ಡ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ, ಅದ್ರ ಮೇಲೆ ಕೆಲ್ಸವನ್ನ ಮಾಡ್ತಾ ಇದೆ ಅನ್ನೋದಾಗಿನೇ ಹೇಳ್ತಾನೆ. ಆ ಹುಡುಗಿ ಮುಂದೆ ಮಾತ್ರ ಬಿಲ್ಡಪ್ ತಗೊಳ್ಳೋದು ಯಾವತ್ತುವೆ ಕಡಿಮೆ ಆಗೋದಿಲ್ಲ, ಮಾಡ್ತಾ ಇರೋದು ಕಳ್ತನ ಆದ್ರುವೆ ಬಿಸ್ನೆಸ್ ಅಂತ ಹೇಳ್ಕೊತಾನೆ. ಕೇಟ ಈ ಮಾತನ್ನ ಕೇಳ್ಬೇಕಾದ್ರೆ ತುಂಬಾನೇ ಖುಷಿಯಾಗಿ ಡೈರೆಕ್ಟು ಕಿಸನೆ ಕೊಟ್ಬಿಡ್ತಾಳೆ. ನೆಕ್ಸ್ಟ್ ನಮ್ ಹೀರೋ ಅವನ ಪ್ರಾಕ್ಟೀಸ್ ಅನ್ನ ಮುಗಿಸ್ಕೊಂಡು ಕಾರನ್ನ ಹತ್ತೋಕೆ ಬರ್ಬೇಕಾದ್ರೆ ಅವನ ಫ್ರೆಂಡ್ಸ್ ಗಳು ಹಿಂದೆ ಬಂದು, ಲೋ ಏನು ಮಚ್ಚ, ಇಷ್ಟೊಂದು ಹಣ ನಿನ್ಗೆ ಎಲ್ಲಿಂದ ಬಂತು, ಯಾವ್ದಾದ್ರು ಬ್ಯಾಂಕಿಂಗ್ ಏನಾದ್ರೂ ಲೂಟಿ ಮಾಡ್ತಿದ್ಯಾ ಹೇಗೆ ಅನ್ನೋದಾಗಿನೇ ಕೇಳ್ತಾರೆ. ಆದ್ರೆ ನಮ್ ಹೀರೋ ತುಂಬಾನೇ ಸ್ಟೈಲ್ ಆಗಿ, ಲೋ ಇಲ್ಲ ಕಣ್ರೋ, ಯಾವ್ದೋ ಒಂದು ಹಳೆ ಕಬ್ಬಿಣ ಪಾತ್ರೆ ಮಾರುವ ಒಂದು ಕೆಲ್ಸ ಹಿಡ್ಕೊಂಡಿದ್ದೀನಿ, ಅದ್ರಿಂದ ಸ್ವಲ್ಪ ಹಣ ಬರ್ತಾ ಇದೆ ಅಷ್ಟೇ ಅನ್ನೋದಾಗಿ ಮಾತನ್ನ ತಿರುಗಿಸ್ತಾನೆ. ನೆಕ್ಸ್ಟ್ ನಮ್ ಹೀರೋ ಅವನ ಮನೆಗೇನೆ ಬಂದು ನೋಡ್ಬೇಕಾದ್ರೆ ಬ್ಯಾವರ್ಸಿ ಕಳ್ಳತನದಿಂದ ಬಂದಿರುವ ಹಣವನ್ನ ಸೇವ್ ಮಾಡೋದನ್ನ ಬಿಟ್ಟು ಪಾರ್ಟಿ ಪಬ್ಬು ಅಂತ ಎಲ್ಲವನ್ನ ಉಡಾಯಿಸ್ಬಿಟ್ಟಿದ್ದಾನೆ. ಇವಾಗ ಮುಂದಿನ ಜೀವನವನ್ನ ನಡೆಸ್ಬೇಕು ಅಂದ್ರೆ ಸ್ವಲ್ಪನುವೆ ಹಣ ಇಲ್ಲ. ಸೊ ಮತ್ತೆ ನಾವೀಗ ಇನ್ನೊಂದು ಬ್ಯಾಂಕ್ ಅನ್ನ ಲೂಟಿ ಮಾಡ್ಬೇಕು ಅನ್ನೋದಾಗಿ ಒಂದು ಪ್ಲಾನ್ ಅನ್ನ ಮಾಡ್ತಾನೆ. ಅಂಡ್ ಅದೇ ರೀತಿ ಎಲ್ಲಾ ಮೇಕಪ್ ಸೆಟಪ್ ಎಲ್ಲವನ್ನ ಮಾಡ್ಕೊಂಡು ಒಂದು ಸ್ಕೂಟಿಯನ್ನು ಕೂಡ ಎತ್ತಾಕೊಂಡು ಬರ್ತಾನೆ. ಯಾಕಂದ್ರೆ ಯಾರಿಗೊತ್ತು ಯಾವಾಗ ಯಾರು ಫಾಲೋ ಮಾಡ್ಕೊಂಡ್ ಬಂದು ಹಿಡ್ಕೊಬಿಡ್ತಾರೆ ಅಂತ ಗೊತ್ತಿಲ್ಲ ಅಲ್ವಾ? ಸೊ ಸ್ಕೂಟಿಯಲ್ಲಿ ಎಸ್ಕೇಪ್ ಆಗೋಣ ಅನ್ನೋದಾಗಿ ಒಂದು ಸ್ಕೂಟಿಯಲ್ಲೇ ಬರ್ತಾನೆ. ಅಂಡ್ ಈ ಬಾರಿ ಏನನ್ನುವೆ ನೋಡ್ದೆ ತುಂಬಾನೇ ಕಾನ್ಫಿಡೆಂಟ್ ಆಗಿ ಬಿಲ್ಡಿಂಗ್ ಒಳಗಡೆ ಕಳ್ಳತನ ಮಾಡೋದಿಕ್ಕೇನೆ ಬರ್ತಾನೆ. ಆದ್ರೆ ಪೊಲೀಸ್ ಮಾಮ ಬಿಸ್ಕೆಟ್ ಅನ್ನ ತಿನ್ಕೊಂಡು ಹೊರಗಡೆನೆ ಕುಳ್ತಿರ್ತಾನೆ. ಆದ್ರೆ ಈ ಪೌಡೆ ನನ್ ಮಗ ಓವರ್ ಕಾನ್ಫಿಡೆನ್ಸ್ ಅನ್ನ ಮಡಿಕೊಂಡು ಬಂದಿದ್ದಾನೆ ಅಲ್ವಾ?
ಸೀದಾ ಒಳಗಡೆ ಹೋಗಿ ಕಳ್ತನವನ್ನ ಮಾಡ್ಕೊಂಡು ರಾಜರೋಷದಲ್ಲಿ ಎಂಟ್ರಿಯನ್ನ ಕೊಡ್ತಾನೆ. ಆದ್ರೆ ಇವಾಗ ಪೊಲೀಸ್ ಮಾಮ ಇರೋದನ್ನ ಗಮನಿಸ್ತಾನೆ. ಅಷ್ಟೇ ಇವಾಗ ಗಾಣ್ ಗಾಬ್ರಿಯಾಗಿ ಸ್ಕೂಟಿಯನ್ನ ಎತ್ಕೊಂಡು ಎರ್ರ ಬಿರಿ ಎಸ್ಕೇಪ್ ಆಗ್ತಾನೆ. ಆದ್ರೆ ಪೊಲೀಸ್ ಮಾಮಗೆ ವಿಷಯ ಗೊತ್ತಾಗಿ ಫಾಲೋವನ್ನ ಮಾಡ್ಕೊಂಡೇ ಬರ್ತಾನೆ. ಆದ್ರೆ ದಾರಿ ಮಧ್ಯದಲ್ಲಿ ಬರ್ಬೇಕಾದ್ರೆ ಒಂದು ದೊಡ್ಡ ಕಾರು ಬಂದು ಗುದ್ಬಿಡುತ್ತೆ. ಆದ್ರೂ ಕೂಡ ಮೊದ್ಲು ನಾವು ಎಸ್ಕೇಪ್ ಆಗ್ಬೇಕು ಅಂತ ಮತ್ತೆ ಸ್ಕೂಟಿಯನ್ನ ಎತ್ಕೊಂಡು ಆ ಜಾಗದಿಂದ ಎಸ್ಕೇಪ್ ಆಗೋದಿಕ್ಕೆ ನೋಡ್ತಾನೆ. ಪೊಲೀಸ್ಗಳ ಕೆಲ್ಸ ಕಳ್ಳರನ್ನ ಹಿಡಿಯೋದೇ ಅಲ್ವಾ? ಸೊ ಪೊಲೀಸ್ ಮಾಮ ಏನೇ ಆದ್ರೂ ಕೂಡ ಚೇಸ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಹಿಂದೆನೆ ಬರ್ತಾನೆ. ಸೊ ನಮ್ ಹೀರೋಗೆ ಬೇರೆ ದಾರಿ ಇಲ್ದಿರ ಒಂದು ನದಿಯ ಒಳಗಡೆಗೆ ಜಂಪನ್ನ ಮಾಡಿ ತುಂಬಾನೇ ಕಷ್ಟವನ್ನ ಪಟ್ಟು ಈ ಬಾರಿ ಎಸ್ಕೇಪ್ ಆಗ್ಬಿಡ್ತಾನೆ. ಅಂಡ್ ಇಲ್ಲಿಂದ ಶುರುವಾಗುತ್ತೆ ನೋಡಿ ಇವನ ಅಸಲಿಯಾದ ಕಳ್ಳತನ. ಇವನು ಇನ್ ಮುಂದೆ ಯಾವ ರೀತಿ ದರೋಡೆಯನ್ನ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ ಅಂದ್ರೆ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗುವ ಮಟ್ಟಿಗೆ ದೊಡ್ಡ ದೊಡ್ಡ ಬ್ಯಾಂಕುಗಳನ್ನೇ ಲೂಟಿ ಮಾಡೋದಿಕ್ಕಾಗಿ ಶುರು ಮಾಡ್ಕೊಳ್ತಾನೆ. ಬ್ಯಾಂಕ್ ನಲ್ಲಿ ಹಣವನ್ನ ಕಳ್ಳತನ ಮಾಡೋದು, ಅದನ್ನ ತಂದು ಸ್ಟೋರ್ ಮಾಡೋದು. ಬಟ್ ಆದ್ರೆ ಇವನು ಎಷ್ಟರ ಮಟ್ಟಿಗೆ ಪ್ಲಾನ್ ಅನ್ನ ಮಾಡಿ ಎಸ್ಕೇಪ್ ಆಗ್ತಿರ್ತಾನೆ ಅಂದ್ರೆ ಯಾವ ಪೊಲೀಸ್ನವರೇ ಕೂಡ ಇವನನ್ನ ಹಿಡಿಯೋದಿಕ್ಕೂ ಆಗೋದಿಲ್ಲ. ಆ ರೀತಿ ಪ್ಲಾನ್ ಗಳನ್ನ ಮಾಡಿ ಲೂಟಿಯನ್ನ ಮಾಡ್ತಾ ಇದ್ದಾನೆ. ಆದ್ರೆ ಯಾವಾಗೆಲ್ಲ ಬ್ಯಾಂಕ್ ಗಳನ್ನ ಲೂಟಿ ಮಾಡೋದಿಕ್ಕೆ ಹೋಗ್ತಾನೋ ಅದಕ್ಕೂ ಮುಂಚೆ ಒಂದೊಂದು ವಿಸ್ಕಿ ಬಾಟಲ್ ಅನ್ನ ಕುಡ್ದು ಹೋಗ್ತಾನೆ. ಅಂಡ್ ಇವನು ದರೋಡೆ ಮಾಡೋದ್ರಲ್ಲಿ ಎಷ್ಟೊಂದು ಮಾಸ್ಟರ್ ಪೀಸ್ ಆಗಿ ಬದಲಾಗಿದ್ದಾನೆ ಅಂದ್ರೆ ಪೊಲೀಸ್ನವರು ನನ್ನನ್ನ ಹಿಡಿಯೋದಿಕ್ಕೂ ಆಗಲ್ಲ ಅನ್ನುವ ಒಂದು ಬಂಡು ಧೈರ್ಯ ಬಂದ್ಬಿಡುತ್ತೆ. ಸೊ ಎಲ್ಲೆಲ್ಲಿ ದರೋಡೆ ಮಾಡಿ ಹಣವನ್ನ ಕದೀತಾನೋ ಅಲ್ಲೆಲ್ಲ ಇವನ ಗುರುತಿಗಾಗಿ ಒಂದು ವಿಸ್ಕಿಯ ಖಾಲಿ ಬಾಟಲ್ ಅನ್ನ ಮಡಗಿ ಬರ್ತಾನೆ. ಆದ್ರಿಂದ ವಿಸ್ಕಿಯ ಹೆಸರಲ್ಲೇ ನಮ್ಮ ಹೀರೋ ತುಂಬಾನೇ ಫೇಮಸ್ ಆಗ್ಬಿಡ್ತಾನೆ. ಇವನು ಯಾರು ಏನು ಎತ್ತ ಅಂತ ಏನುವೇ ಗೊತ್ತಿಲ್ಲ ಅಲ್ವಾ? ಆದ್ರಿಂದ ಪೂರ್ತಿಯಾದ ಜಗತ್ತು ಇವನನ್ನ ವಿಸ್ಕಿ ರಾಬರ್ ಅಂತಾನೆ ಕರೆಯೋದಿಕ್ಕೆ ಶುರು ಮಾಡುತ್ತೆ. ನಂತರ ನಮ್ ಹೀರೋವಿನ ಹತ್ರ ಸಾವಿರಾರು ಕೋಟಿಗಳಷ್ಟು ಹಣ ಇದೆ ಅಲ್ವಾ? ಆದ್ರಿಂದ ವರ್ಲ್ಡ್ ಟೂರ್ ಮಾಡ್ಬೇಕು ಅಂತ ಅವನ ಗರ್ಲ್ ಫ್ರೆಂಡ್ ಅನ್ನ ಕರ್ಕೊಂಡು ಸುತ್ತಾಡ್ತಾನೆ. ನಂತರ ವರ್ಲ್ಡ್ ಟೂರ್ ಅನ್ನ ಮುಗಿಸಿ ಹಾಕಿ ಟ್ರೈನಿಂಗ್ ತಗೊಳ್ಳೋದಿಕ್ಕೆ ಮತ್ತೆ ಬರ್ತಾನೆ. ಅಂಡ್ ಇವನಿಗೆ ಟ್ರೈನಿಂಗ್ ಅನ್ನ ಕೊಡ್ತಾ ಇರುವ ಒಬ್ಬ ಕೋಚ್ ಇದ್ದಾರೆ ಅಲ್ವಾ, ಆ ಕೋಚ್ ನ ಮಗನಾಗಿರ್ತಾ ಇರುವ ಗಾಜಾ ಕೂಡ ಇಲ್ಲೇನೆ ಟ್ರೈನಿಂಗ್ ಅನ್ನ ತಗೊಳ್ತಾ ಇದ್ದಾನೆ. ಅಂಡ್ ಆ ಗಾಜಾ ಇವಾಗ ನಮ್ಮ ಹೀರೋವಿಗೆ ಪರಿಚಯವಾಗಿ ಫ್ರೆಂಡ್ ಆಗ್ತಾನೆ. ನೆಕ್ಸ್ಟ್ ಡೇ ನಮ್ ಹೀರೋ ಅವನ ಕೆಲ್ಸ ಇರೋ ಹಾಗೆ ದರೋಡೆ ಮಾಡೋದಿಕ್ಕೆನೆ ವಾಪಸ್ ಬಂದು ಸೂಪರ್ ಆಗಿ ಹಣವನ್ನ ಕದ್ದು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಆದ್ರೆ ಈ ಬಾರಿ ಪೊಲೀಸ್ನವರು ತುಂಬಾನೇ ಶಾರ್ಪ್ ಆಗ್ಬಿಟ್ಟಿರೋದ್ರಿಂದ ನಮ್ಮ ಹೀರೋವನ್ನ ಹಿಡಿಯೋದಿಕ್ಕೆ ಎಲ್ಲ ರೋಡ್ ನಲ್ಲುವೆ ಪೊಲೀಸ್ನವರು ರೆಡಿಯಾಗಿ ನಿಂತಿದ್ದಾರೆ. ಸೊ ನಮ್ ಹೀರೋ ಇವಾಗ ಆ ಬ್ಯಾಂಕ್ ನಿಂದ ಹೊರಗಡೆಗೆ ಬಂದ್ರೆ ಸಿಕ್ಕಾಕೊಂಡ್ಬಿಡ್ತಾನೆ. ಬೇರೆ ದಾರಿ ಇಲ್ದೆ ಯಾರಿಗುವೆ ಗೊತ್ತಾಗದೆ ಇರುವ ರೀತಿಯಾಗಿ ಆ ಬಿಲ್ಡಿಂಗ್ ನ ಟೆರೆಸ್ಗೆನೆ ಬಂದು ಬಚ್ಚಿಟ್ಕೊಳ್ತಾನೆ. ಎಷ್ಟೇ ಹೊತ್ತು ಕಾದ್ರುವೆ ಪೊಲೀಸ್ನವರು ಇನ್ನವೇ ಅಲ್ಲೇನೆ ಇದ್ದಾರೆ. ಆದ್ರಿಂದ ಬೇರೆ ದಾರಿ ಇಲ್ದೆ ಅದೇ ಜಾಗದಲ್ಲಿ ಮಲ್ಗಿ ಅವತ್ತು ರಾತ್ರಿ ನಿದ್ದೆಯನ್ನ ಮಾಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನಿಗೆ ಎಚ್ಚರಿಯಾಗ್ಬೇಕಾದ್ರೆ ಪೊಲೀಸ್ನವರು ಇಲ್ದೇ ಇರುವ ಗ್ಯಾಪ್ ಅನ್ನ ನೋಡ್ಕೊಂಡು ಸೂಪರ್ ಆಗಿನೇ ಎಸ್ಕೇಪ್ ಆಗಿ ವಾಪಸ್ ಬರ್ತಾನೆ. ಅಂಡ್ ಇವಾಗ ನಮ್ ಹೀರೋ ಒಬ್ಬ ಸಣ್ಣ ಪುಟ್ಟ ಕಳ್ಳ ಅಲ್ಲ, ಬದಲಾಗಿ ಸಾವಿರಾರು ಮಿಲಿಯನ್ ಗಟ್ಟಲೆ ಹಣವನ್ನ ಕದ್ದಿರ್ತಾ ಇರುವ ದೊಡ್ಡ ಕಳ್ಳ.
ಅಂಡ್ ವಿಸ್ಕಿ ರಾಬರ್ ಅನ್ನುವ ಹೆಸರಿನಲ್ಲಿ ತುಂಬಾನೇ ಫೇಮಸ್ ಆಗ್ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ನಮ್ಮ ಹೀರೋವಿನ ಸ್ಟೋರಿಯನ್ನ ತಗೊಂಡು ಒಂದು ಮೂವಿಯನ್ನುವೇ ಕೂಡ ಮಾಡ್ಬಿಟ್ಟಿದ್ದಾರೆ. ಇಷ್ಟೊಂದು ಹಣವನ್ನ ಖರ್ಚು ಮಾಡೋದು ತುಂಬಾನೇ ಕಷ್ಟ ಅಲ್ವಾ? ಸೊ ಹಲವಾರು ಬಾರಿ ಬಡತನದವರಿಗೆ, ಭಿಕ್ಷುಕರಿಗೆ ಎಲ್ರಿಗೂ ಹೆಲ್ಪ್ ಅನ್ನ ಮಾಡಿ ಬರ್ತಾನೆ. ನೆಕ್ಸ್ಟ್ ಒಂದು ದಿನ ನಮ್ಮ ಹೀರೋ ಅವನ ಟ್ರೈನಿಂಗ್ ಅನ್ನ ಮುಗಿಸಿ ವಾಪಸ್ಸು ಮನೆ ಕಡೆಗೆ ಬರ್ಬೇಕಾದ್ರೆ ಗಾಜಾವನನ್ನ ನೋಡಿ ಅವನ ಮನೆಗೇನೆ ಕರ್ಕೊಂಡು ಬರ್ತಾನೆ. ಯಾಕಂದ್ರೆ ಇವರ ನಡುವೆ ಎಷ್ಟೊಂದು ಫ್ರೆಂಡ್ಶಿಪ್ ಡೆವಲಪ್ ಆಗ್ಬಿಟ್ಟಿದೆ ಅಂದ್ರೆ, ಮೊನ್ನೆ ತಾನೇ ಒಂದು ಹಾಕಿಯ ಕಾಂಪಿಟೇಷನ್ ನಡೆದಿರುತ್ತೆ. ಅದ್ರಲ್ಲಿ ಆಪೋಸಿಟ್ ಟೀಮ್ ನವರು ನಮ್ಮ ಹೀರೋವಿನ ಹತ್ರ ಜಗಳವನ್ನ ಮಾಡ್ಕೊಂಡು ಹೀರೋವಿಗೆ ಒಡ್ದಾಕ್ಬಿಟ್ಟಿರ್ತಾರೆ. ಬಟ್ ಆದ್ರೆ ಆ ಟೈಮ್ ನಲ್ಲಿ ನಮ್ಮ ಗಾಜಾ ಅಲ್ಲಿಗೆ ಬಂದು ನಮ್ಮ ಹೀರೋವಿನ ಕಡೆ ನಿಂತ್ಕೊಂಡು ತುಂಬಾನೇ ಹೆಲ್ಪ್ ಅನ್ನ ಮಾಡಿರ್ತಾನೆ. ಸೊ ಅದ್ರಿಂದ ನಮ್ ಹೀರೋ ಗಾಜಾನ ಮೇಲೆ ತುಂಬಾನೇ ನಂಬಿಕೆಯನ್ನ ಮಡಗಿ ಅವನನ್ನ ಮನೆಗೇನೆ ಕರ್ಕೊಂಡ್ ಬಂದು ಇವನು ರಾಬರಿಯನ್ನ ಮಾಡ್ತಾ ಇರೋ ಎಲ್ಲ ವಿಷಯವನ್ನ ಹೇಳ್ಕೊಬಿಡ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ ಹೀರೋ ಮುಂದಿನ ಬಾರಿ ಒಂದು ದೊಡ್ಡ ಮಟ್ಟದಲ್ಲಿ ಹಣವನ್ನ ಹೊಡೆಯೋದಿಕ್ಕಾಗಿ ಪ್ಲಾನ್ ಮಾಡಿದಾನೆ. ಆದ್ರೆ ಇವನಿಗೆ ಹೆಲ್ಪನ್ನ ಮಾಡೋದಿಕ್ಕೆ ಯಾರಾದ್ರೂ ನಂಬಿಕಸ್ಥರು ಬೇಕಾಗಿರೋದ್ರಿಂದ ಇವಾಗ ಗಾಜಾ ಬೇರೆ ನಮ್ಮ ಹೀರೋವಿಗೆ ಅಷ್ಟೊಂದು ಇಂಪ್ರೆಸ್ ಆಗಿರೋದ್ರಿಂದ ಇವನನ್ನೇ ನಮ್ಮ ಪಾರ್ಟ್ನರ್ ಆಗಿ ಕರ್ಕೊಳ್ಳೋಣ ಅನ್ನೋದಾಗಿ ಎಲ್ಲವನ್ನ ಹೇಳ್ಕೋತಾನೆ. ಈ ಎಲ್ಲ ವಿಷಯಗಳು ಗೊತ್ತಾಗಿ ಆ ವಿಸ್ಕಿ ರಾಬರ್ ಬೇರೆ ಯಾರುವೆ ಅಲ್ಲ ನಮ್ಮ ಅಟೀಲಾನೆ ಅಂತ ಗೊತ್ತಾಗ್ಲಿಕ್ಕೆ ಬರ್ಬೇಕಾದ್ರೆ ಆ ಗಾಜಾ ಒಂದು ಕ್ಷಣಕ್ಕೆ ಗಾಬರಿಯಾಗ್ತಾನೆ. ಆದ್ರೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡ್ದೆ ಇವನ ಜೊತೆ ಕೈಯನ್ನ ಮಿಲಾಯಿಸ್ಬಿಡ್ತಾನೆ. ನಂತರ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೆಡಿಯನ್ನ ಮಾಡ್ಕೊಂಡು ಕೆಲವು ದಿನಗಳ ನಂತರ ಒಂದು ದೊಡ್ಡ ಬ್ಯಾಂಕ್ ಅನ್ನ ಲೂಟಿ ಮಾಡೋದಿಕ್ಕೇನೆ ಬರ್ತಾರೆ. ಅಂಡ್ ನಮ್ಮ ಗಾಜಾನ ಡೋರ್ನ ಹತ್ರ ಸೆಕ್ಯೂರಿಟಿಗಾಗಿ ನಿಲ್ಸಿ ನಮ್ಮ ಹೀರೋ ಲಾಕರ್ ನಿಂದ ಹಣವನ್ನ ತುಂಬಿಕೊಳ್ಳೋದಿಕ್ಕಾಗಿನೇ ಬರ್ತಾನೆ. ಅಂಡ್ ಅದೇ ರೀತಿ ಬ್ಯಾಗ್ ಗಳಿಗೆ ತುಂಬಾನೇ ಹಣವನ್ನ ತುಂಬಿಕೊಂಡು ಖಾಲಿ ಜಾಗಕ್ಕೆ ಒಂದು ವಿಸ್ಕಿ ಬಾಟಲ್ ಅನ್ನುವೆ ಮಡಗಿ ಗಾಜಾವನನ್ನುವೆ ಕರ್ಕೊಂಡು ಸೂಪರ್ ಆಗಿನೇ ಆ ಜಾಗದಿಂದ ಎಸ್ಕೇಪ್ ಆಗ್ತಾರೆ. ನಂತರ ಇವಾಗ ದುಡ್ಡು ಬಂದಿದೆ ಅಂದ್ರೆ ಮೋಜು ಮಸ್ತಿಯನ್ನ ಮಾಡ್ಲೇಬೇಕು ಅಲ್ವಾ? ಸೊ ಸ್ವರ್ಗದಂತಹ ಜೀವನವನ್ನ ಎಂಜಾಯ್ ಅನ್ನ ಮಾಡ್ತಾರೆ. ಇದೇ ರೀತಿ ಇವರು ಹಾಕಿಯನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಗಾಜಾ ಬೈ ಮಿಸ್ ಆಗಿ ನಾವು ಬ್ಯಾಂಕ್ ಅನ್ನ ಲೂಟಿ ಮಾಡಿದ್ವಿ, ಅವತ್ತು ಈ ರೀತಿ ಇತ್ತು, ಗೊನ್ನನ್ನ ತೋರ್ಸಿ ಹೆದರ್ಸಿದ್ವಿ, ಹಾಗೆ ಹೀಗೆ ಅಂತ ಎಲ್ಲಾ ಫ್ರೆಂಡ್ಸ್ ಗಳ ಹತ್ರವಾಗಿ ಎಲ್ಲ ವಿಷಯಗಳನ್ನ ಹೇಳ್ಕೊಬಿಡ್ತಾನೆ. ಅಷ್ಟೇ ಅವ್ರೆಲ್ಲ ಹೋದ್ಮೇಲೆ ನಮ್ ಹೀರೋ ಗಾಜಾಗೆ ಎರ್ರ ಬಿರಿಯಾಗಿ ಒಡೆದು, ಲೋ ನಿನ್ಗೆ ಬುದ್ಧಿ ಏನಾದ್ರೂ ಇದ್ಯಾ, ಅಪ್ಪಿ ತಪ್ಪಿ ಹೊರಗಡೆ ಗೊತ್ತಾದ್ರೆ ನಾವು ಪೊಲೀಸ್ನಲ್ಲಿ ಒಂದು ಎರಡು ಮೂರು ಅಂತ ಕಂಬಿಯನ್ನ ಎಣಿಸ್ಬೇಕಾಗತ್ತೆ, ನಿನ್ನ ಕರ್ಕೊಂಡು ನಾನು ದೊಡ್ಡ ತಪ್ಪನ ಮಾಡ್ಬಿಟ್ಟೆ ಕಣೋ ಅನ್ನೋದಾಗಿ ಸರಿಯಾಗಿನೇ ಬೈತಾನೆ. ಇವಾಗಿಂದ ನಮ್ ಹೀರೋಗೆ ದೊಡ್ಡ ತಲೆನೋವು ಶುರುವಾಗುತ್ತೆ. ಇವಾಗ ಗಾಜಾ ಬೇರೆ ಎಲ್ಲ ಫ್ರೆಂಡ್ಗಳಿಗೂ ವಿಷಯವನ್ನ ಹೇಳ್ಬಿಟ್ಟಿದ್ದಾನೆ. ಯಾವ ಕ್ಷಣದಲ್ಲಿ ನಮ್ಮನ್ನ ಹಿಡ್ಕೊಬಿಡ್ತಾರೋ, ಯಾವಾಗ ನಾವು ಸಿಕ್ಕಾಕೊಂಡ್ಬಿಡ್ತೀವೋ ಅಂತ ನಿದ್ರೆಯಲ್ಲವೇ ಕೂಡ ಬೆಚ್ಚಿ ಬೀಳ್ತಿರ್ತಾನೆ ನಮ್ಮ ಹೀರೋ. ಆದ್ರೂ ಕೂಡ ನಾವು ತುಂಬಾನೇ ಕಾನ್ಫಿಡೆಂಟ್ ಆಗಿ ಇರ್ಬೇಕು ಅನ್ನೋದಾಗಿನೇ ಗಾಜಾ ಮತ್ತೆ ನಮ್ಮ ಹೀರೋ ಮತ್ತೊಂದು ಪ್ಲಾನ್ ಅನ್ನ ಮಾಡಿ ಇನ್ನೊಂದು ಬ್ಯಾಂಕ್ ಅನ್ನ ಲೂಟಿ ಮಾಡೋದಿಕ್ಕೆನೆ ಬರ್ತಾರೆ. ಅಂಡ್ ಅದೇ ರೀತಿ ಬ್ಯಾಂಕ್ ನ ಒಳಗಡೆಗೆ ಬಂದು ಎಲ್ಲವನ್ನ ತಮ್ಮ ಕಂಟ್ರೋಲಿಗೆನೆ ತಗೋತಾರೆ. ಮೊದ್ಲು ಎಲ್ಲ ನಾರ್ಮಲ್ ಆಗಿನೇ ಇರುತ್ತೆ. ಬಟ್ ಆದ್ರೆ ಒಬ್ಬ ಗಾರ್ಡು ಒಂದು ರೂಮ್ ನ ಒಳಗಡೆಗೆನೆ ಬಂದು ಆ ರೂಮ್ ನ ಡೋರ್ ಅನ್ನ ಒಳಗಡೆಯಿಂದ ಲಾಕ್ ಅನ್ನ ಮಾಡ್ಕೊಂಡ್ ಬಿಡ್ತಾನೆ. ಯಾಕಂದ್ರೆ ಈ ಕಳ್ಳರಿಗೆ ಹೆಚ್ಚು ಹಣ ಸಿಗ್ಬಾರ್ದು ಅನ್ನೋದಾಗಿ ಲಾಕ್ ಅನ್ನ ಮಾಡ್ಕೊಂಡ್ ಬಿಡ್ತಾನೆ.
ಅಷ್ಟೇ ಅಲ್ಲದೆ ಹೊರಗಡೆ ಕೆಲಸ ಮಾಡುವ ಜನರೆಲ್ಲ ನಮ್ಮ ಟೀಮ್ ಅನ್ನ ನೋಡ್ಬಿಡ್ತಾರೆ. ಇನ್ನು ನಾವು ಈ ಜಾಗದಲ್ಲಿದ್ರೆ ನಮ್ಗೇನೆ ಡೇಂಜರು, ಆದಷ್ಟು ಬೇಗ ಎಸ್ಕೇಪ್ ಆಗ್ಬಿಡೋಣ ಅಂತ ಇಬ್ಬರುವೆ ಹೊರಗಡೆಗೆ ಬಂದ್ರೆ ಅಲ್ಲಿ ಕೆಲಸ ಮಾಡ್ತಾ ಇರುವ ವರ್ಕರ್ಸ್ ಗಳು ನಮ್ಮ ಹೀರೋ ಮತ್ತೆ ಗಾಜಾ ಇಬ್ರನ್ನುವೆ ಹಿಡ್ಕೊಳ್ಳೋದಿಕ್ಕಾಗಿ ನೋಡ್ತಾ ಇದ್ದಾರೆ. ಆದ್ರಿಂದ ತುಂಬಾನೇ ಟೆನ್ಷನ್ ಆಗುವ ನಮ್ಮ ಹೀರೋ ಮತ್ತೆ ಗಾಜಾ ಇಬ್ಬರುವೆ ಬೇರೆ ಬೇರೆ ದಿಕ್ಕಲ್ಲಿ ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಮೊದ್ಲು ನಾವಿಂದ ಎಸ್ಕೇಪ್ ಆಗ್ಬೇಕು ಅಂತ ನಮ್ಮ ಹೀರೋ ರೋಡಲ್ಲಿ ಹೋಗ್ತಾ ಇರೋ ಒಂದು ವೆಹಿಕಲ್ ಅನ್ನ ನಿಲ್ಸಿ ಅವನಿಗುವೆ ಕೂಡ ಗನ್ನನ್ನ ತೋರ್ಸಿ ಅವನ ಕಾರನ್ನ ಕಿತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗೋದಿಕ್ಕಾಗಿ ನೋಡ್ತಾನೆ. ಆದ್ರೆ ಇದೇ ಟೈಮಿಗೆ ಪೊಲೀಸ್ನವರು ಕೂಡ ಎಂಟ್ರಿಯನ್ನ ಕೊಟ್ಬಿಟ್ಟಿದ್ದಾರೆ. ಪೊಲೀಸ್ನವರು ಬಂದ್ಬಿಟ್ರಲ್ಲ ಅನ್ನುವ ಒಂದು ಟೆನ್ಷನ್ ಅಲ್ಲಿ ನಮ್ಮ ಹೀರೋ ಬೇರೊಂದು ಕಾರಿಗೆ ಬಂದು ಗುದ್ಬಿಡ್ತಾನೆ. ಆದ್ರೂ ಕೂಡ ನಾವಿಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು ಅಂತ ತುಂಬಾನೇ ಕಷ್ಟವನ್ನ ಪಟ್ಟು ಪೊಲೀಸ್ನವರಿಗೆ ಚೊಳ್ಳೆ ಹಣ್ಣನ್ನ ತಿನ್ಸಿ ಅಲ್ಲಿಂದ ಸೂಪರ್ ಆಗಿನೇ ಎಸ್ಕೇಪ್ ಆಗ್ಬಿಡ್ತಾನೆ. ಸೊ ಮನೆಗೆ ಬಂದು ನೋಡ್ಬೇಕಾದ್ರೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು ಅಲ್ವಾ, ಆದ್ರಿಂದ ಇವನ ಶೋಲ್ಡರ್ಗೆ ಚಿಕ್ಕ ಚಿಕ್ಕ ಗಾಜುಗಳು ಚುಚ್ಕೊಂಡ್ಬಿಟ್ಟಿರುತ್ತೆ. ಸೊ ಮಿರರ್ನ ಮುಂದೆ ನಿಂತು ಎಲ್ಲವನ್ನ ತೆಗಿತಾ ಇರ್ಬೇಕಾದ್ರೆ ಅದೇ ಟೈಮಿಗೆ ನಮ್ಮ ಕೇಟ್ ಅಲ್ಲಿಗೆ ಬಂದ್ಬಿಡ್ತಾಳೆ. ಅಂಡ್ ಇದನ್ನೆಲ್ಲ ನೋಡಿ ಒಂದು ಕ್ಷಣ ಟೆನ್ಷನ್ಗೆ ಒಳಗಾಗಿ ಏನನ್ನವೇ ಮಾತಾಡದೆ ಸೈಲೆಂಟ್ ಆಗಿನೇ ಅಲ್ಲಿಂದ ಹೋಗ್ಬಿಡ್ತಾಳೆ. ಅಂಡ್ ಇನ್ನೊಂದ್ ಕಡೆ ನಮ್ಮ ಗಾಜಾ ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಅವನುವೇ ಎಸ್ಕೇಪ್ ಆಗಿರ್ತಾನೆ. ಕೆಲವು ದಿನಗಳ ನಂತರ ಗಾಜಾ ಮತ್ತೆ ನಮ್ಮ ಹೀರೋ ಮತ್ತೆ ಒಂದು ದೊಡ್ಡ ಬ್ಯಾಂಕ್ ಅನ್ನ ಲೂಟಿ ಮಾಡೋದಿಕ್ಕೆ ಪ್ಲಾನ್ ಅನ್ನ ಮಾಡ್ತಾರೆ. ಅಂಡ್ ಈ ಬಾರಿ ಏನಾದ್ರೂ ಗಡ್ಬಡಾದ್ರೆ ಯಾವ ರೀತಿ ಎಸ್ಕೇಪ್ ಆಗ್ಬೇಕು, ಏನನ್ನ ಮಾಡ್ಬೇಕು, ಏನನ್ನ ಮಾಡ್ಬಾರ್ದು ಅನ್ನೋದಾಗಿ ಎಲ್ಲವನ್ನ ಪ್ಲಾನ್ ಮಾಡ್ಕೋತಾರೆ. ನಮ್ ಹೀರೋ ಗಾಜಾಗೆ ಅಪ್ಪಿ ತಪ್ಪಿ ನಾವು ಪೊಲೀಸ್ನವರ ಕೈಗೆ ಸಿಕ್ಕಾಕೊಂಡ್ರುವೆ ಕೂಡ ಮೂರು ಗಂಟೆಗಳ ಕಾಲ ನಮ್ಮ ಬಾಯನ್ನೇ ಬಿಡಬಾರ್ದು ಅನ್ನೋದಾಗಿ ಒಂದು ಮಾತನ್ನವೇ ಹೇಳ್ತಾನೆ. ಅಂಡ್ ಇವ್ರು ಪ್ಲಾನ್ ಅನ್ನ ಮಾಡಿರುವ ರೀತಿಯಾಗಿನೇ ಒಂದು ದೊಡ್ಡ ಬ್ಯಾಂಕ್ ಅನ್ನ ಲೂಟಿ ಮಾಡೋದಿಕ್ಕಾಗಿನೇ ಬರ್ತಾರೆ. ನಮ್ಮ ಗಾಜಾಗೆ ಆದಷ್ಟು ಬೇಗ ಡೋರ್ಗಳನ್ನ ಕ್ಲೋಸ್ ಮಾಡಿ ಇಲ್ಲಿ ಇರೋ ಎಲ್ಲ ವರ್ಕರ್ಗಳ ಮೇಲೆ ಕಂಟ್ರೋಲ್ ಅನ್ನ ತಗೋ, ಅಷ್ಟರಲ್ಲಿ ನಾನು ದುಡ್ಡನ್ನ ಬ್ಯಾಗ್ ಗಳಿಗೆ ತುಂಬಿಸ್ಕೊಳ್ತೀನಿ ಅನ್ನೋದಾಗಿ ಎಲ್ಲವನ್ನ ಹೇಳ್ತಾನೆ. ಅಂಡ್ ಅದೇ ರೀತಿನೇ ಗಾಜಾ ಕೂಡ ಎಲ್ಲರನ್ನುವೆ ಕಂಟ್ರೋಲಿಗೆ ತಗೋತಾನೆ. ನಮ್ ಹೀರೋ ಕೂಡ ಅವರು ತಂದಿರುವ ಬ್ಯಾಗ್ ಗಳಿಗೆ ಹಣವನ್ನುವೆ ತುಂಬ್ಕೋತಾರೆ. ಸರಿ ಓಕೆ, ದರೋಡೆ ಮುಗೀತು, ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ ಹೊರಗಡೆಗೆ ಬರ್ಬೇಕಾದ್ರೆ ಪೊಲೀಸ್ನವರು ಸುತ್ತಮುತ್ತನುವೆ ಬಂದು ಇವರನ್ನ ಹಿಡಿಯೋದಿಕ್ಕಾಗಿ ರೆಡಿ ಆಗ್ಬಿಟ್ಟಿದ್ದಾರೆ. ಅಂಡ್ ಇವಾಗ ನಮ್ ಹೀರೋ ಗನ್ನನ್ನ ತೆಗೆದು ಡೋರ್ ಗಳಿಗೆ ಶೂಟ್ ಮಾಡೋಕೆ ಶುರು ಮಾಡ್ಕೊಳ್ತಾನೆ. ಬುಲೆಟ್ಗಳು ನಮ್ಗೆ ತಗುಲ್ ಬಿಡುತ್ತೆ ಅಂತ ಎಲ್ಲ ಪೊಲೀಸ್ನವರು ಕೆಳಗಡೆಗೆ ಕೂತ್ಕೋಬೇಕಾದ್ರೆ ಆ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಇಬ್ಬರು ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಬಟ್ ಆದ್ರೆ ಒಂದು ಸಿಚುವೇಶನ್ ಅಲ್ಲಿ ಪೊಲೀಸ್ನವರು ನಮ್ಮ ಗಾಜನನ್ನ ಹಿಡ್ಕೊಬಿಡ್ತಾರೆ. ಬಟ್ ಆದ್ರೆ ನಮ್ಮ ಅಟಿಲಾ ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಅಲ್ಲಿಂದ ಎಸ್ಕೇಪ್ ಆಗಿ ಹೋಗ್ಬಿಡ್ತಾನೆ. ಇವಾಗ ನಮ್ಮ ಅಟಿಲಾಗೂ ಕೂಡ ಗೊತ್ತಿದೆ ಅಲ್ವಾ, ಮೂರು ಗಂಟೆಗಳವರೆಗುವೆ ನಾನು ಏನನ್ನವೇ ಮಾತಾಡ್ಬಾರ್ದು, ಸೈಲೆಂಟ್ ಆಗಿನೇ ಇರ್ಬೇಕು ಅಂತ ಪೊಲೀಸ್ನವರು ಎಷ್ಟೇ ಕ್ವಶನ್ ಗಳನ್ನ ಕೇಳಿದ್ರುವೆ ಕೂಡ ಒಂದು ಮಾತನ್ನು ಆಡ್ದೆ ಸೈಲೆಂಟ್ ಆಗಿನೇ ಇರ್ತಾನೆ. ಈ ಕಡೆ ನಮ್ ಹೀರೋ ದುಡ್ಡನ್ನೆಲ್ಲ ಒಂದು ಕಡೆ ಸೇಫ್ ಆಗಿನೇ ಮಡಗಿ ನಮ್ಮ ಗಾಜಾವ್ನನ್ನ ಅಲ್ಲಿಂದ ಬಿಡ್ಸ್ಕೊಂಡು ಬರೋದಿಕ್ಕಾಗಿನೇ ಬರ್ತಾನೆ. ಈ ಕಡೆ ನೋಡಿದ್ರೆ ಈ ಪೊಲೀಸ್ನವರು ಎಲ್ಲರವೇ ಸೇರ್ಕೊಂಡು ನಮ್ಮ ಗಾಜಾಗೆ ಎರ್ರ ಬಿರಿ ಹೊಡೆದು ಟ್ರೀಟ್ಮೆಂಟ್ ಅನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೂ ಕೂಡ ಗಾಜಾ ನಮ್ಮ ಅಟಿಲ ಬರೋವರೆಗುವೆ ನಾವು ಏನನ್ನುವೆ ಮಾಡ್ಬಾರ್ದು ಅಂತ ಎಲ್ಲವನ್ನ ಸಹಿಸ್ಕೊಂಡು ಸೈಲೆಂಟ್ ಆಗಿನೇ ಇರ್ತಾನೆ. ಸ್ವಲ್ಪ ಹೊತ್ತು ಆದ ನಂತರ ಕೇವಲ ಒಂದೇ ಒಂದು ಕ್ವಶನ್ ಅನ್ನ ಕೇಳ್ತಾನೆ ನಮ್ಮ ಗಾಜಾ. ಸರ್, ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇವಾಗ ಟೈಮ್ ಎಷ್ಟು ಅಂತ ಹೇಳ್ಬಿಡಿ ಸಾಕು ಅನ್ನೋದಾಗಿ ಕೇಳ್ತಾನೆ. ಅಂಡ್ ಇದನ್ನ ಕೇಳುವ ಪೊಲೀಸ್ಗೆ ಇವನು ಯಾರೋ ಬರೋದಿಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾನೆ ಅನ್ನೋದಾಗಿನೇ ಅರ್ಥ ಮಾಡ್ಕೊಳ್ತಾರೆ. ಅಂಡ್ ಇವಾಗ ಆ ಪೊಲೀಸು ತನ್ನ ರಿಯಲ್ ಆದ ಬುದ್ಧಿಯನ್ನ ತೋರಿಸ್ತಾನೆ. ಬೇರೆ ಪೊಲೀಸ್ ಆಫೀಸರ್ ಗಳಿಗೆ ಹೇಳಿ ನಮ್ಮ ಗಾಜಾವನನ್ನ ಬೇರೆ ರೂಮ್ಗೆನೆ ಶಿಫ್ಟ್ ಅನ್ನ ಮಾಡಿಸ್ತಾನೆ. ಇಲ್ಲಿ ಟ್ವಿಸ್ಟ್ ಏನು ಅಂದ್ರೆ ಈ ರೂಮ್ ನಲ್ಲಿ ಇರ್ತಾ ಇರುವ ಗಡಿಯಾರವನ್ನ ತುಂಬಾನೇ ಫಾಸ್ಟ್ ಆಗಿನೇ ಮಡಗಿದ್ದಾರೆ. ಸೊ ನಮ್ಮ ಗಾಜಾ ಟೈಮ್ ಎಷ್ಟು ಅಂತ ನೋಡ್ಬೇಕಾದ್ರೆ ಈ ಗಡಿಯಾರದ ಪ್ರಕಾರ ಮೂರು ಗಂಟೆಗಳಿಗಿಂತನೂ ಜಾಸ್ತಿ ಆಗ್ಬಿಟ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೂ ಕೂಡ ನಮ್ಮ ಅಟಿಲ ಯಾಕೆ ನಮ್ಮನ್ನ ಕಾಪಾಡೋಕೆ ಇನ್ನವೇ ಬಂದಿಲ್ಲ ಅನ್ನೋದಾಗಿ ತುಂಬಾನೇ ಟೆನ್ಷನ್ ಆಗಿ ನಾವು ಸಿಕ್ಕಾಕೊಂಡ್ಬಿಟ್ವಿ ಅನ್ಸುತ್ತೆ. ಮೇ ಬಿ ನಮ್ಮನ್ನ ಕಾಪಾಡೋದಿಕ್ಕೆ ಬರೋದಿಲ್ಲ, ನಮ್ಗೆ ಕೈ ಎತ್ಬಿಟ್ಟ ಅನ್ಕೊಂಡು ನಮ್ಮ ಅಟೀಲನ ಬಗ್ಗೆ ಎಲ್ಲ ವಿಷಯವನ್ನ ಹೇಳ್ಬಿಡ್ತಾನೆ. ಆ ವಿಸ್ಕಿ ರಾಬರ್ ಬೇರೆ ಯಾರುವೇ ಅಲ್ಲ, ನನ್ನ ಕ್ಲೋಸ್ ಫ್ರೆಂಡ್ ಆಗಿರ್ತಾ ಇರುವ ಅಟೀಲ ಅನ್ನೋದಾಗಿ ಎಲ್ಲಾ ಇನ್ಫಾರ್ಮೇಶನ್ ಗಳನ್ನ ಕೊಟ್ಬಿಡ್ತಾನೆ. ಸೊ ಪೊಲೀಸ್ ಅವರು ತುಂಬಾನೇ ಬೇಗ ನಮ್ಮ ಹೀರೋವನ್ನುವೇ ಕೂಡ ಹಿಡ್ಕೊಬಿಡ್ತಾರೆ. ನೆಕ್ಸ್ಟ್ ನಮ್ಮ ಹೀರೋವನ್ನುವೇ ಕೂಡ ಒಂದು ಸೆಲ್ಗೆನೆ ತಂದು ಹಾಕ್ತಾರೆ. ಎರಡು ದಿನಗಳ ನಂತರ ನಮ್ಮ ಕೇಟ ನಮ್ಮ ಹೀರೋವನ್ನ ಮೀಟ್ ಮಾಡೋದಿಕ್ಕೇನೆ ಬರ್ತಾಳೆ. ನೀನ್ ಬೇರೆ ಇಂಥ ಕೆಲ್ಸಗಳನ್ನ ಮಾಡಿ ಜೈಲ್ ಒಳಗಡೆಗೆ ಸೇರ್ಕೊಂಡ್ಬಿಟ್ಟಿದ್ಯಾ ಅಲ್ವಾ, ಆದ್ರಿಂದ ನಾನು ಬೇರೆ ಹುಡ್ಗನನ್ನ ಇಷ್ಟವನ್ನ ಪಡ್ತಾ ಇದ್ದೀನಿ ಅನ್ನೋದಾಗಿ ನಮ್ಮ ಹೀರೋವಿನ ಜೊತೆ ಬ್ರೇಕಪ್ ಅನ್ನವೇ ಮಾಡ್ಕೊಂಡ್ಬಿಡ್ತಾಳೆ. ಅಷ್ಟೇ, ಈ ವಿಷಯವನ್ನ ಕೇಳ್ಬೇಕಾದ್ರೆ ನಮ್ಮ ಹೀರೋವಿನ ಪರಿಸ್ಥಿತಿ ಹೇಗಿರ್ಬೇಡ. ಚಿಕ್ಕ ವಯಸ್ಸಿಂದ ನನ್ನ ಲೈಫಲ್ಲಿ ಎಲ್ಲರುವೆ ಆಟವನ್ನೇ ಆಡ್ತಾ ಇದ್ದಾರೆ, ಇವಾಗ ನೀನುವೇ ಕೂಡ ಕೈಯನ್ನ ಕೊಟ್ಬಿಟ್ಯಾ, ನನ್ನ ಲೈಫಲ್ಲಿ ಎಲ್ಲರುವೆ ನನ್ನನ್ನ ಒಂಟಿಯಾಗಿನೇ ಮಾಡ್ಬಿಟ್ರು ಅನ್ನೋದಾಗಿ ತುಂಬಾನೇ ಬೇಜಾರಾಗ್ತಾನೆ. ಆದ್ರೂ ಕೂಡ ನಮ್ ಹೀರೋ ಸೈಲೆಂಟ್ ಆಗಿ ಕುಳಿತುಕೊಳ್ಳುವಂತಹ ವ್ಯಕ್ತಿ ಅಲ್ಲ. ಸೊ ಒಂದು ಕೇಬಲ್ ಅನ್ನ ಯೂಸ್ ಮಾಡ್ಕೊಂಡು ವಿಂಡೋವಿನ ಮುಖಾಂತರ ಈ ಜೈಲಿನಿಂದ ಎಸ್ಕೇಪ್ ಆಗೋದಿಕ್ಕೆ ತುಂಬಾನೇ ಟ್ರೈ ಅನ್ನ ಮಾಡ್ತಾನೆ. ಆ ಕೇಬಲ್ ಅನ್ನ ಯೂಸ್ ಮಾಡ್ಕೊಂಡು ಎರಡು ಮೂರು ಬಿಲ್ಡಿಂಗ್ ಗಳನ್ನ ಇಳಿದು ಇನ್ನೇನು ಎಸ್ಕೇಪ್ ಆಗ್ಬಿಡ್ಬೇಕು ಅನ್ನುವ ಕೊನೆಯ ಕ್ಷಣದಲ್ಲಿ ಪೊಲೀಸ್ನವ್ರು ನೋಡಿ ಮತ್ತೆ ನಮ್ಮ ಹೀರೋವನ್ನ ಹಿಡ್ಕೊಬಿಡ್ತಾರೆ. ಆದ್ರೆ ನಮ್ಮ ಹೀರೋವಿನ ಮೈಂಡ್ ಸೆಟ್ ಇವಾಗ ಪೂರ್ತಿಯಾಗಿ ಬದಲಾಗ್ಬಿಟ್ಟಿದೆ. ಯಾವ ರೀತಿ ಅಂದ್ರೆ ಒಳ್ಳೆ ವ್ಯಕ್ತಿಗೆ ಮತ್ತೆ ಮತ್ತೆ ನೋವುಗಳನ್ನ ಕೊಡ್ತಾ ಇದ್ರೆ ಅವನು ವಿಲ್ಲನ್ ಆಗಿ ಬದಲಾಗ್ತಾನೆ ಅಲ್ವಾ, ಅದೇ ರೀತಿ ನಾನು ನನ್ನ ದೇಶವನ್ನ ಬಿಟ್ಟು ಇಲ್ಲಿವರೆಗೂ ತುಂಬಾನೇ ಕಷ್ಟವನ್ನ ಪಟ್ಕೊಂಡು ಬಂದಿರೋದು ಈ ರೀತಿ ಕೈಯನ್ನ ಕಟ್ಕೊಂಡು ಜೈಲ್ನ ಒಳಗಡೆ ಕುಳಿತುಕೊಳ್ಳೋದಿಕ್ಕಲ್ಲ. ಸೊ ನಾನು ಮತ್ತೆ ಟ್ರೈಯನ್ನ ಮಾಡಿ ಜೈಲಿಂದ ಎಸ್ಕೇಪ್ ಆಗ್ತೀನಿ ಅನ್ನೋದಾಗಿ ಒಂದು ಸ್ಟ್ರಾಂಗ್ ಆದ ಮೈಂಡ್ ಸೆಟ್ ಅಲ್ಲಿ ಮತ್ತೆ ಮತ್ತೆ ಟ್ರೈ ಅನ್ನ ಮಾಡ್ತಾನೆ ಇರ್ತಾನೆ ನಮ್ಮ ಹೀರೋ. ಅಂಡ್ ಇಲ್ಲಿಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ನಮ್ಮ ಹೀರೋ ನಿಜವಾಗ್ಲೂ ಒಳ್ಳೆಯವನ ಅಥವಾ ಕೆಟ್ಟವನ, ಇಲ್ಲ ಗಾಜಾಗೆ ಎಲ್ಲ ವಿಷಯಗಳನ್ನ ಹೇಳಿ ಪಾರ್ಟ್ನರ್ ಅನ್ನಾಗಿ ಮಾಡ್ಕೊಂಡು ಇವತ್ತಿನ ಸ್ಥಿತಿಗೆ ಕಾರಣ ಆಯ್ತಾ ಅಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಗೈಸ್, ನಾವು ಕೂಡ ಇದೇ ರೀತಿ ಬ್ಯಾಂಕ್ಗಳಲ್ಲಿ ಕೆಲ್ಸವನ್ನ ಮಾಡೋಣ. ಅದಕ್ಕೂ ಮುಂಚೆ ತುಂಬಾನೇ ವೆಪನು ಡಮ್ಮಿ ಗನ್ಗಳು ಬೇಕು ಅಲ್ವಾ? ಹೇಗಿದ್ರುವೆ ದೀಪಾವಳಿ ನಡೀತಾ ಇದೆ, ಆದ್ರಿಂದ ಬೇಗ ಬೇಗ ಹೊರಗಡೆ ಬಂದು ಪಕ್ಕದ ಮನೆಯ ಚಿಕ್ಕ ಮಕ್ಕಳು ಆಟವನ್ನ ಆಡ್ತಿರ್ತಾರೆ, ಅವರ ಹತ್ರ ಫಸ್ಟ್ ಗನ್ಗಳನ್ನ ಕದಿಯೋದಿಕ್ಕಾಗಿ ಟ್ರೈ ಮಾಡಿ. ನಾನು ಆಲ್ರೆಡಿ ಐದು ಗನ್ಗಳನ್ನ ಕಿತ್ಕೊಂಡು ಬಂದ್ಬಿಟ್ಟಿದ್ದೀನಿ ಗಾಯ್ಸ್.
ಇನ್ನು ಡೈರೆಕ್ಟ್ ಆಗಿ ಬ್ಯಾಂಕ್ ಅಲ್ಲಿ ಹೋಗಿ ಕೆಲಸವನ್ನ ಮಾಡೋದಷ್ಟೇ ಬಾಕಿ ಇದೆ. ಸೊ ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಮರೆಯದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇನ್ನವೇ ತಮಾಷೆ ಆಗಿರುವ ಅದ್ಭುತವಾದ ವಿಡಿಯೋಗಳು ನಿಮ್ಗಾಗಿ ಬರ್ತಾನೆ ಇರುತ್ತೆ. ಅವುಗಳು ಮಿಸ್ ಆಗದೆ ನಿಮ್ಗೆ ಬರ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಬೇಕು ಅಲ್ವಾ? ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.